ಹರಿ ಓಂ. Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ dinada panchanga ಅವಲೋಕನ ಮಾಡೋಣ, ನವೆಂಬರ್ ಮೂವತ್ತರದು. ಈ ದಿನ ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇರೋರಿಗೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಶಾಲಿವಾಹನ ಶಕೆ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತಿಕ ಮಾಸ, ಶನಿವಾರ. ಸೂರ್ಯೋದಯ ಆರು ಗಂಟೆ ಇಪ್ಪತ್ತಾರು ನಿಮಿಷ, ಸೂರ್ಯಾಸ್ತ ಐದು ಗಂಟೆ ಐವತ್ತೊಂದು ನಿಮಿಷ. ಚಂದ್ರೋದಯ ಬಂದು ಡಿಸೆಂಬರ್ ಒಂದರವರೆಗೆ ರಾತ್ ರಾತ್ರಿ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಚಂದ್ರಾಸ್ತ ಐದು ಗಂಟೆ ಮೂರು ನಿಮಿಷ. ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನೇಳು ನಿಮಿಷ. ತಿಥಿ ಕೃಷ್ಣ ಪಕ್ಷದ ಚತುರ್ದಶಿ ಇಂದು ಹತ್ತು ಗಂಟೆ ಮೂವತ್ತೊಂದು ನಿಮಿಷ ತನಕ. ಅದಾದ ನಂತರ ಅಮಾವಾಸ್ಯೆ ಪ್ರಾರಂಭ. ನಕ್ಷತ್ರ ಮತ್ತು ಚರಣ ನೋಡ್ರಿ. ನಕ್ಷತ್ರ ವಿಶಾಖ ನಕ್ಷತ್ರ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ತನಕ ಇರುತ್ತೆ. ಅದಾದಮೇಲೆ ಅನುರಾಧ ನಕ್ಷತ್ರ ಪಾದ ಹಾಕತ್ತೆ. ವಿಶಾಖ ತ್ರೀ ಇಂದು ಸಾಯಂಕಾಲ ಆರು ಗಂಟೆ ನಾಲ್ಕು ನಿಮಿಷದವರೆಗೆ, ವಿಶಾಖ ನಾಲ್ಕು ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ತನಕ, ಅನುರಾಧ ಒಂದು ಇಂದು ಏಳು ಗಂಟೆ ಐದು ನಿಮಿಷದವರೆಗೆ, ಅನುರಾಧ ಎರಡು ನಾಳೆ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ, ಯೋಗ ಅತಿಗಂಡ ಯೋಗ ಇದು ನಾಲ್ಕು ಗಂಟೆ ನಲವತ್ತಾರು ನಿಮಿಷದ ತನಕ ಇರುತ್ತೆ. ನಂತರ ಸುಕರ್ಮ ಯೋಗ ಪ್ರಾರಂಭ ಆಗುತ್ತೆ. ಕರ್ಣ ಪ್ರಥಮ ಕರ್ಣ ಶಕುನ ಇಂದು ಹತ್ತುವರೆವರೆಗೂ ಇರುತ್ತೆ. ಆನಂತರ ದ್ವಿತೀಯ ಕರ್ಣ ಚತುಷ್ಪಾದ ಹನ್ನೊಂದು ಗಂಟೆ ಹದಿನೈದು ನಿಮಿಷ ತನಕ. ಸೂರ್ಯರಾಶಿ ವೃಶ್ಚಿಕ, ನಂತರ ಚಂದ್ರರಾಶಿ ತುಲಾರಾಶಿ ಹದಿನೆಂಟು ಗಂಟೆ ಆರು ನಿಮಿಷದವರೆಗಿನ ಸಾಯಂಕಾಲ ಅಂದರೆ ಆರು ಗಂಟೆ. ಈ ದಿನ ರಾಹುಕಾಲ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹತ್ತು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೆ. ಗುಳಿಕ ಕಾಲ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ. ಯಮಗಂಡ ಕಾಲ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಅಬ್ಜಿನ್ ಮುಹೂರ್ತ. ಆನಂತರ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದವರೆಗೆ. ದುರ್ಮುಹೂರ್ತ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ಹದಿನೈದು ನಿಮಿಷ ತನಕ. ಆನಂತರ ಏಳು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆಯ ತನಕ ಇರುತ್ತೆ ನೋಡಿರಿ. ಅಮೃತ ಕಾಲ ಇದು ಟೈಮಿಂಗ್ಸು ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತೇಳು ನಿಮಿಷದ ತನಕ. ಆನಂತರ ಈ ದಿನದ ಶುಭ ಸಮಯ ನೋಡ್ರಿ. ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದಿಂದ ಐದು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೆ. ವಿಜಯ ಮುಹೂರ್ತ ಎರಡು ಗಂಟೆ ಒಂದು ನಿಮಿಷದಿಂದ ಎರಡು ಗಂಟೆ ನಲವತ್ತಾರು ನಿಮಿಷದವರೆಗೆ. ಅಭಿಜಿನ್ ಕಾಲ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡುವರೆವರೆಗೂ ಇರ್ತೈತಿ. ಅದೇ ಥರ ಗೋಧೂಳಿ ಮುಹೂರ್ತ ಆರು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತಾರು ನಿಮಿಷದವರೆಗೆ. ಇದಿಷ್ಟು ಈ dinada panchanga ಅವಲೋಕನ ಫ್ರೆಂಡ್ಸ್. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಯಾರೆಲ್ಲ ದಿನ ಪಂಚಾಂಗವನ್ನು ನೋಡ್ತಾ ಇರ್ತೀರ ಈಸಿಯಾಗಿ ನೋಡ್ಬೋದು, ಎರಡು ನಿಮಿಷದಲ್ಲಿ ಹೇಳಿರ್ತೀನಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.